ಸರ್, ಇವತ್ತು ಮೈಸೂರಿನಲ್ಲಿರುವಂಥ ನಮ್ಮ ಡಾಕ್ಟರ್ ನಾಗರಾಜ್ ಭೈರಿ ಅವರಿಗೆ ತಾವು ಒಂದು ಶುಭಾಶಯ ಹೇಳಕ್ಕೆ ಬಂದಿದ್ದೀರಾ. ಇವತ್ತು ಇಡೀ ರಾಜ್ಯದಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ, ಏನು ಹೇಳ್ತೀರಾ ಸರ್?
ನವೆಂಬರ್ ತಿಂಗಳು ಬಂತು ಅಂತಂದರೆ ಭಾಷಾವಾರು ಪ್ರಾಂತ್ಯವಾಗಿ ರಾಜ್ಯವಾಗಿ ರಚನೆಯಾದಂತಹ ಈ ತಿಂಗಳು ನಮಗೆ ಸಡಗರ. ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ನವೆಂಬರ್ 1ನೇ ತಾರೀಕು ಸಮಾಜದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿರುವಂತಹ, ಬೇರೆಯವರಿಗೆ ಮಾದರಿಯಾಗಿ ಬದುಕ್ತಾ ಇರುವಂಥವರಿಗೆ ಅವ್ರನ್ನ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡುತ್ತೆ. ಈ ಸರಿ ನಮ್ಮ ಮೈಸೂರಿನ ನಾಗರಾಜ್ ಬೈರಿ ಅವರಿಗೆ ಅವ್ರನ್ನ ಸಾಧನೆಯನ್ನು ಗುರುತಿಸಿ ರಾಜ್ಯೋತ್ಸವವನ್ನು ಕೊಟ್ಟಿದೆ. ಈ ಪ್ರತಿಷ್ಠಿತವಾದಂತಹ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವ ಈ ಸಂದರ್ಭದಲ್ಲಿ ನಾವೊಂದು ನಾಗರಿಕ ಸಮಾಜವಾಗಿ ಕೂಡ ಸರ್ಕಾರ ಗುರುತಿಸಿದ್ರಷ್ಟೇ ಸಾಕು ಸಾಲದು, ನಾವೂ ಕೂಡ ನಾಗರಾಜ್ ಬೈರಿಯವರಿಗೆ ಅಭಿನಂದನೆ ಸಲ್ಲಿಸಬೇಕು. ಅದಕ್ಕೋಸ್ಕರ ನಮ್ಮ ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂತಹ ಸುಬ್ಬಯ್ಯ ಅವರ ನೇತೃತ್ವದಲ್ಲಿ ಬಂದು, ನಮ್ಮ ಮಂಡಲ ಅಧ್ಯಕ್ಷರಾಗಿರುವಂಥ ದಿನೇಶ್ ಗೌಡರು, ನಮ್ಮೆಲ್ಲ ಕಾರ್ಯಕರ್ತರು ನಾವು ಬಂದು ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೀವಿ. ಸಮಾಜದಲ್ಲಿ ಮಾದರಿಯಾಗಿ ಮೇಲ್ಪಂಕ್ತಿಯಾಗಿ ಬದುಕುತ್ತಿರುವವರ ಸಂಖ್ಯೆನೇ ಕಮ್ಮಿ ಇರುವಂಥ ಸಂದರ್ಭದಲ್ಲಿ ಈಗ ಎಲ್ಲರಿಗೂ ಒಂದು ಆದರ್ಶವಾಗಿರುವಂತಹ ನಾಗರಾಜ್ ಬೈರಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಿದ್ವಿ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಇದೇ ಥರ ಅವರು ಸಮಾಜಮುಖಿ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗಲಿ, ಅವರಿಗೆ ಆರೋಗ್ಯವನ್ನು ಆಯುಷ್ಯವನ್ನು ದಯಪಾಲಿಸಲಿ ಅಂತೇಳಿ ಪ್ರಾರ್ಥಿಸ್ತೇನೆ.